ನಮಸ್ಕಾರ, News18 ಡಿಜಿಟಲ್ಗೆ ಸ್ವಾಗತ. ನಾನು ಚೈತ್ರ ಹರೀಶ್. ದೇಶದಾದ್ಯಂತ ಚರ್ಚೆ ಆಗ್ತಾ ಇರುವಂತಹ ಒಂದು ವಿಚಾರ ಅಂತ ಅಂದ್ರೆ ಬೀದಿ ನಾಯಿಗಳ ವಿಚಾರ. ಇಷ್ಟು ದಿನ ಪ್ರಾಣಿ ಪ್ರಿಯರು ಮತ್ತು ಪ್ರಾಣಿ ವಿರೋಧಿಗಳ ನಡುವಿನ ಜಗಳವಾಗಿರ್ತಾ ಇದ್ದಂತಹ ಬೀದಿ ನಾಯಿಗಳ ವಿಚಾರ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿದೆ. ರಾಜಕಾರಣಿಗಳು ಕೂಡ ಈ ಬಗ್ಗೆ ಮಾತನಾಡ್ತಿದ್ದಾರೆ. ಕರ್ನಾಟಕ ವಿಧಾನಸಭೆ, ವಿಧಾನ ಪರಿಷತ್ನಲ್ಲೂ ಕೂಡ ಬೀದಿ ನಾಯಿಗಳ ವಿಚಾರ ಚರ್ಚೆಯಾಗಿದೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಂತೂ ವ್ಯಾಪಕವಾಗಿ ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಏನಿದು ಬೀದಿ ನಾಯಿಗಳ ಪ್ರಕರಣ? ಯಾಕೆ ಇಷ್ಟು ಚರ್ಚೆ ನಡೀತಾ ಇದೆ? ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಏನ್ ಹೇಳುತ್ತೆ? ಪ್ರಾಣಿ ಪ್ರಿಯರು ಸುಪ್ರೀಂ ಕೋರ್ಟ್ನ ಒಂದು ಆದೇಶಕ್ಕೆ ಕಿಡಿಕಾರ್ತಾ ಇರೋದು ಯಾಕೆ? ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಡಿಜಿಟಲ್ ಕಂಟೆಂಟ್ ನಲ್ಲಿ ನೋಡ್ತಾ ಹೋಗೋಣ. ಆದ್ರೆ ನೀವಿನ್ನು News18 YouTube channel ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಲವು ವಾರಗಳ ಹಿಂದೆ ದೆಹಲಿ ಮತ್ತು ರಾಷ್ಟ್ರೀಯ ರಾಜಧಾನಿ ಪ್ರದೇಶ ಅಂದ್ರೆ NCR ನಲ್ಲಿ ಬೀದಿ ನಾಯಿಗಳ ಹಾವಳಿ ವಿಪರೀತ ಆಗಿದೆ ಅನ್ನುವಂತಹ ಆರೋಪ ಕೇಳಿ ಬರುತ್ತೆ. ಇದಲ್ಲದೆ ಮಕ್ಕಳ ಮೇಲೆ ಬೀದಿ ನಾಯಿಗಳ ದಾಳಿಯ ಪ್ರಕರಣಗಳು ಅತಿ ಹೆಚ್ಚಿನ ಮಟ್ಟದಲ್ಲಿ ವರದಿಯಾಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಈ ಸುದ್ದಿ ಸುಪ್ರೀಂ ಕೋರ್ಟ್ನ ಗಮನಕ್ಕೆ ಬರುತ್ತೆ. ಸುಪ್ರೀಂ ಕೋರ್ಟ್ ಈ ಒಂದು ವಿಚಾರವನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಒಂದು ಆದೇಶವನ್ನ ಹೊರಡಿಸುತ್ತೆ. ತಕ್ಷಣವೇ ದೆಹಲಿ ಮತ್ತು NCR ನಲ್ಲಿರುವಂತಹ ಎಲ್ಲಾ ಬೀದಿ ನಾಯಿಗಳನ್ನ ಕೂಡ ಸ್ಥಳಾಂತರ ಮಾಡಬೇಕು, ಪ್ರತ್ಯೇಕ ಸ್ಥಳಕ್ಕೆ ಎಲ್ಲಾ ಬೀದಿ ನಾಯಿಗಳನ್ನ ಕೂಡ ಅಲ್ಲಿ ಶಿಫ್ಟ್ ಮಾಡಿ ಒಂದು ಆಶ್ರಯ ತಾಣವನ್ನ ನಿರ್ಮಿಸಿ ಅಲ್ಲಿ ಚಿಕಿತ್ಸೆ ಆರೈಕೆಯನ್ನ ನೀಡಬೇಕು, ಯಾವುದೇ ಬೀದಿ ನಾಯಿಗಳನ್ನ ಬೀದಿಗೆ ಬಿಡಬಾರ್ದು ಅನ್ನುವಂತಹ ಒಂದು ಆದೇಶವನ್ನ ಸುಪ್ರೀಂ ಕೋರ್ಟ್ ಹೊರಡಿಸುತ್ತೆ. ಈ ಆದೇಶಕ್ಕೆ ಪ್ರಾಣಿ ಪ್ರಿಯರು ವ್ಯಾಪಕವಾಗಿ ವಿರೋಧಿಸ್ತಾರೆ, ಕಿಡಿಕಾರ್ತಾರೆ. ಸುಪ್ರೀಂ ಕೋರ್ಟ್ ತನ್ನ ಆದೇಶದಲ್ಲಿ ಏನ್ ಹೇಳುತ್ತೆ ಅಂತ ನೋಡಿದ್ರೆ, ಮೊದಲು ಸಾರ್ವಜನಿಕರ ಹಿತಾಸಕ್ತಿ ಬಹಳ ಮುಖ್ಯ. ಅದರಲ್ಲೂ ಕೂಡ ಮಕ್ಕಳನ್ನ ಮಾರಣಾಂತಿಕ ಕಾಯಿಲೆ ರೇಬಿಸ್ನಿಂದ ರಕ್ಷಿಸುವಂತದ್ದು ಆದ್ಯ ಕರ್ತವ್ಯ. ಈ ಒಂದು ವಿಚಾರದಲ್ಲಿ ಪ್ರಾಣಿ ಪ್ರಿಯರ ಭಾವನೆಗಳನ್ನ ಪರಿಗಣಿಸಬಾರ್ದು. ತಕ್ಷಣವೇ ಎಲ್ಲಾ ಬೀದಿ ನಾಯಿಗಳನ್ನ ಕೂಡ ಸ್ಥಳಾಂತರ ಮಾಡಬೇಕು. ಇದಕ್ಕೆ ಯಾರು ಅಡ್ಡಿಪಡಿಸ್ತಾರೆ ಅವರ ಮೇಲೆ ನ್ಯಾಯಾಂಗ ನಿಂದನೆಯ ಪ್ರಕರಣವನ್ನ ಕೂಡ ದಾಖಲಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡುತ್ತೆ. ಇದರ ಜೊತೆಗೆ ತಕ್ಷಣವೇ ಒಂದು ತಕ್ಷಣಕ್ಕೆ ಜಾರಿಗೆ ಬರುವಂತಹ ರೀತಿಯಲ್ಲಿ ಈ ನಾಯಿ ಕಡಿತದ ಪ್ರಕರಣಗಳನ್ನ ಎಲ್ಲವನ್ನ ಕೂಡ ವರದಿ ಮಾಡ್ಲಿಕ್ಕೆ ಒಂದು ಸಮಿತಿಯನ್ನ ಕೂಡ ರಚನೆ ಮಾಡಬೇಕು, ಹೆಲ್ಪ್ ಲೈನ್ ಅನ್ನ ಕೂಡ ಸ್ಥಾಪನೆ ಮಾಡಬೇಕು ಅನ್ನುವಂತಹ ಆದೇಶವನ್ನ ಸುಪ್ರೀಂ ಕೋರ್ಟ್ ನೀಡುತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ನ ಈ ಆದೇಶಕ್ಕೆ ಪ್ರಾಣಿ ಪ್ರಿಯರು ಬಹಳ ವ್ಯಾಪಕವಾಗಿ ವಿರೋಧವನ್ನ ಮಾಡ್ತಿದ್ದಾರೆ. ಯಾಕೆ ಅಂದ್ರೆ ಅವರ ವಾದ ಏನು ಅಂತ ನೋಡೋದಾದ್ರೆ, ಈ ಚರ್ಚೆ ಶುರುವಾದಾಗ ಎರಡೂ ಕಡೆಯವರು ಕೆಲವು ಅಂಕಿ ಅಂಶಗಳನ್ನ ಮುಂದಿಡ್ತಾರೆ. ಆ ಅಂಕಿ ಅಂಶಗಳು ಏನ್ ಹೇಳುತ್ತೆ ಅಂದ್ರೆ, ಭಾರತದಲ್ಲಿ ಅಂದಾಜು 3.5 ಕೋಟಿಯಿಂದ 4 ಕೋಟಿವರೆಗೆ ಬೀದಿ ನಾಯಿಗಳಿವೆ ಅಂತ ಕೆಲವು ಸಮೀಕ್ಷೆಗಳು ಹೇಳ್ತವೆ. ಇನ್ನು ನಾಯಿ ಕಡಿತದ ಪ್ರಕರಣಗಳ ಬಗ್ಗೆ ನೋಡೋದಾದ್ರೆ, ಸರ್ಕಾರಿ ದಾಖಲೆಗಳ ಪ್ರಕಾರವೇ ವರ್ಷಕ್ಕೆ 1.7 ಕೋಟಿ ಅಂದ್ರೆ 1 ಕೋಟಿ 70 ಲಕ್ಷದಷ್ಟು ನಾಯಿ ಕಡಿತದ ಪ್ರಕರಣಗಳು ವರದಿಯಾಗಿದೆ. ಇನ್ನು ಈ ಪ್ರಕರಣ ವರದಿ ಆಗದೇ ಇರುವಂತಹ ಪ್ರಕರಣಗಳು ಎಷ್ಟಿದೆಯೋ ಗ್ರಾಮಾಂತರ ಭಾಗದಲ್ಲಿ ಅತಿ ಹೆಚ್ಚಾಗೇ ಇರುತ್ತೆ. ಆದ್ರೆ ವರದಿಯಾಗಿರುವಂತಹ ಪ್ರಕರಣಗಳೇ 1 ಕೋಟಿ 70 ಲಕ್ಷದಷ್ಟು ಒಂದು ವರ್ಷಕ್ಕೆ ಭಾರತದಲ್ಲಿ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ನಾಯಿ ಕಡಿತದ ಪ್ರಕರಣಗಳು ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಇದೆ.
ಈ ಒಂದು ನಾಯಿ ಕಡಿತಕ್ಕೆ ಒಳಗಾದವರ ಪೈಕಿ ಕೆಲವರಿಗೆ ರೇಬೀಸ್ನಂತಹ ಮಾರಣಾಂತಿಕ ರೋಗಗಳು ಕೂಡ ಹರಡಿ ಸಾವನ್ನಪ್ತಾರೆ. ರೇಬೀಸ್ ಬಂದು ಸತ್ತವರ ಸಂಖ್ಯೆಯನ್ನ ನೋಡೋದಾದ್ರೆ ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರವೇ ಪ್ರತಿ ವರ್ಷ ಭಾರತದಲ್ಲಿ 18,000ದಿಂದ 20,000 ಜನರು ರೇಬೀಸ್ನಿಂದ ಸಾವನ್ನಪ್ತಿದ್ದಾರೆ. ರೇಬೀಸ್ಗೆ ಸಾವನ್ನಪ್ಪೋದ್ರಲ್ಲಿ 60% ಜನರು 15 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಅನ್ನುವಂತಹ ಆಘಾತಕಾರಿ ವಿಚಾರ ಬೆಳಕಿಗೆ ಬಂದಿದೆ. ಹೀಗೆ ನಾಯಿ ಕಡಿತವಾಗೋದ್ರಿಂದ ಸಾವನ್ನಪ್ಪುವಂತಹ ಸಂಖ್ಯೆ, ಸಾವು ನೋವುಗಳ ಬಗ್ಗೆ ಒಂದು ಗುಂಪು ಅರಿವನ್ನ ಮೂಡಿಸುವಂತಹ ಕಾರ್ಯವನ್ನ ಮಾಡ್ತಾ ಇದ್ರೆ, ಸುಪ್ರೀಂ ಕೋರ್ಟ್ನ ಈ ಒಂದು ತೀರ್ಪನ್ನ, ಈ ಒಂದು ಆದೇಶವನ್ನ ವಿರೋಧಿಸ್ತಾ ಇರುವಂತಹ ಪ್ರಾಣಿ ಪ್ರಿಯರ ಗುಂಪು ಏನ್ ವಾದವನ್ನ ಮಾಡ್ತಾ ಇದೆ, ಏನ್ ಹೇಳ್ತಾ ಇದೆ ಅಂತ ಅಂದ್ರೆ, ಎಲ್ಲಾ ಬೀದಿ ನಾಯಿಗಳನ್ನ ಸ್ಥಳಾಂತರ ಮಾಡಿಸುವಂತದ್ದು ಪರಿಹಾರ ಅಲ್ಲ. ಎಲ್ಲ ಬೀದಿ ನಾಯಿಗಳಿಗೂ ಕೂಡ ಆರೈಕೆಯನ್ನ ಮಾಡಬೇಕು, ಅವಕ್ಕೆ ಸಂತಾನ ಹರಣ ಚಿಕಿತ್ಸೆಯನ್ನ ನೀಡಬೇಕು, ರೇಬಿಸ್ ನಂತಹ ಕಾಯಿಲೆಗಳ ಹರಡದೇ ಇರೋ ರೀತಿಯಲ್ಲಿ ನಾಯಿಗಳಿಗೆ ಚುಚ್ಚುಮದ್ದನ್ನ ನೀಡಬೇಕು. ಅದನ್ನ ಬಿಟ್ಟು ಒಂದು ಕಡೆ ಸ್ಥಳಾಂತರಿಸಿ ಅದನ್ನ ಬಂಧಿಸಿ ಇಡಬಾರ್ದು. ಇದು ಅಮಾನವೀಯವಾದಂತಹ ಒಂದು ಆದೇಶ ಆಗಿದೆ. ಇದರಿಂದಾಗಿ ನಗರದಲ್ಲಿ ಇನ್ನು ಕ್ರಿಮಿ ಕೀಟಗಳ ಹಾವಳಿ ಇನ್ನು ಹೆಚ್ಚಿಗೆ ಆಗುತ್ತೋ ಹೊರತು ಇದರಿಂದ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ ಅಂತ ಈ ಪ್ರಾಣಿ ಪ್ರಿಯರು ಈ ಬಗ್ಗೆ ವಾದವನ್ನ ಮಾಡ್ತಿದ್ದಾರೆ. ಒಟ್ನಲ್ಲಿ ಈ ಬೀದಿ ನಾಯಿಗಳನ್ನ ಸ್ಥಳಾಂತರ ಮಾಡಬೇಕು ಅನ್ನುವಂತಹ ಸುಪ್ರೀಂ ಕೋರ್ಟ್ನ ಈ ಒಂದು ಆದೇಶ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಂತೂ ಪರ ವಿರೋಧ ಮಾತನಾಡುವವರ ಸಂಖ್ಯೆ ಕೂಡ ಹೆಚ್ಚಳವಾಗ್ತಾ ಇದೆ. ಒಟ್ನಲ್ಲಿ ಕೊನೆಯದಾಗಿ ಈ ವಿಚಾರ ಎಲ್ಲಿಗೆ ಹೋಗಿ ತಲುಪುತ್ತೆ, ಸುಪ್ರೀಂ ಕೋರ್ಟ್ ಏನು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ, ಈ ಪ್ರಕರಣ ಯಾವ ರೀತಿ ತೀರ್ವನ್ನ ಪಡೆಯುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.